ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದನ್ನು ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗಿರಬೇಕು ಏನು ಅಂಥೇಳಿ. ಎಸ್, ಇದು ಮಸಾಲ ಶೇಂಗಾ ಅಂಥೇಳಿ. ಮಸಾಲ ಶೇಂಗಾನ ಯಾವ ರೀತಿ ಮಾಡ್ಕೋಬೇಕು ಮತ್ತು ಏನು ಬೇಕು, ಎಷ್ಟು ಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ಇವಾಗ ಚಾಲು ಮಾಡೋಣ್ರಿ. ಇವಾಗ ಒಂದು ಪಾತ್ರೆನ ತೊಗೋರಿ, ಒಂದು ಕಡಾಯಿ ತೊಗೋರಿ, ಅದ್ರ ಮೇಲೆ ಒಂದು ಚಾನ್ಗಿ ತೊಗೋರಿ. ಆಮೇಲೆ ಕಡಲೆ ಹಿಟ್ಟನ್ನು ನಾವು ಚಾನಿಸ್ಕೋಬೇಕು ನೋಡಿರಿ. ಕಡಲೆ ಹಿಟ್ಟನ್ನು ಈ ರೀತಿ ಚಾನಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ಹಿಟ್ಟು ಲೂಸ್ ಲೂಸ್ ಆಗಿ ಬೀಳುತ್ತೆ ರೀ, ಆಮೇಲೆ ಚೆನ್ನಾಗಿ ಬೀಳುತ್ತೆ ರೀ. ಆಮೇಲೆ ಏನು ಕಡ್ಡಿ ಕಸರು ಅದು ಏನು ಇರುತ್ತಲ್ಲ ರೀ, ಅವು ಯಾವುದು ಇದರಲ್ಲಿ ಇದಾಗಲ್ಲ ರೀ. ಅಂದರೆ ಎಲ್ಲನೂ ಚಾನ್ಗಿಯಲ್ಲೇ ಉಳ್ಕೊಳ್ಳುತ್ತೆ ರೀ. ಓಕೆ, ಈ ಥರ ಸಾನಿಸ್ಕೋಬೇಕು ನೋಡಿರಿ. ಮಸಾಲ ಶೇಂಗಾ ರೀ ಇಷ್ಟು ಚೆನ್ನಾಗಿ ಬರುತ್ತೆ ರೀ. ಆಮೇಲೆ ಸೇಮ್ ನಾವು ಅಂಗಡ್ಯಾಗ ತೊಗೋತೀವಲ್ಲ ರೀ, ಅದೇ ಥರನೇ ಬರುತ್ತೆ. ಬಟ್ ಏನು ಡಿಫ್ರೆನ್ಸ್ ಅಂದರೆ ಕಲರ್ ಡಿಫ್ರೆನ್ಸ್ ರೀ. ಇವಾಗ ನೋಡಿರಿ, ಜೀರಿಗೆ ಹಾಕ್ಕೊಳತ್ತೇನೆ ರೀ ಫಸ್ಟಿಗೆ. ಆಮೇಲೆ ಸ್ವಲ್ಪ ಖಾರ ರೀ, ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ರಿ ನೀವು. ಆಮೇಲೆ ಅರ್ಶಿಣ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ರೀ. ಆಮೇಲೆ ಇದಕ್ಕೆ ರೀ ನಾನು ಅಜ್ವೈನ್ ಹಾಕ್ಕೊಳ್ತಾ ಇದ್ದೀನಿ ರೀ. ಸ್ವಲ್ಪ ಅದನ್ನು ಕ್ರಷ್ ಮಾಡಿಕೊಂಡು ಅದು ಈ ಥರ ಸ್ವಲ್ಪ ತಿಕ್ಕಿ ಅಜ್ವೈನ್ ಹಾಕ್ತಾ ಇದ್ದೀನಿ ರೀ. ಆಮೇಲೆ ಸ್ವಲ್ಪ ಇಂಗು ಹಾಕ್ತಾ ಇದ್ದೀನಿ ರೀ, ಇಂಗು. ಆಮೇಲೆ ಇದಕ್ಕೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಇರ್ತೈತಲ್ಲ ರೀ, ಅದನ್ನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ರೀ. ಇದೆಲ್ಲ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಹಿಟ್ಟನ್ನು ಕಲಸ್ಕೊಳ್ಬೇಕ್ರಿ. ಮತ್ತು ಇದಕ್ಕೆ ನೀವು ಗರಂ ಮಸಾಲ ಹಾಕ್ಕೋಬೋದು, ಮ್ಯಾಗಿ ಮಸಾಲ ಹಾಕ್ಕೋಬೋದು, ಎಲ್ಲನೂ ಹಾಕ್ಕೋಬೋದು, ನಡೆಯುತ್ತೆ. ಮತ್ತು ಇನ್ನೂ ಒಂದು ಏನು ಹೇಳಬೇಕು ಅಂತಂದರೆ, ಅಂಗಡಿಯಲ್ಲಿ ಯಾಕೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅವರು ಫುಡ್ ಕಲರನ್ನು ಆ್ಯಡ್ ಮಾಡ್ತಾರೆ ರೀ. ನಾ ಇದರಲ್ಲಿ ನ್ಯಾಚುರಲ್ಲಾಗಿ ಮಾಡೀನಿ ರೀ. ನಾನು ಫುಡ್ ಕಲರ್ ಅದು ಯಾವುದನ್ನು ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಈ ಥರ ಹಿಟ್ಟನ್ನು ಗಟ್ಟಿಯಾಗಿ ಕಲಸ್ಕೋಬೇಕ್ರಿ, ಅಳ್ಗ ಕಲಸ್ಕೋಬಾರ್ದ್ರಿ. ಈ ಥರ ಹಿಟ್ಟು ನೀರ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಈ ಥರ ಗಟ್ಟಿಯಾಗಿ ಕಲಸ್ಕೋಬೇಕು ನೋಡಿರಿ. ತುಂಬ ಟೇಸ್ಟಿ ಆಗ್ತಾವ್ರಿ, ತುಂಬ ಚಲೋ ಬರ್ತಾವ್ರಿ. ಮತ್ತು ನೀವು ಒಂದು ಸತಿ ಮಾಡ್ಕೊಂಡ್ರೆ ಅದು ಮತ್ತೆ ಮತ್ತೆ ಮಾಡ್ಕೊತಿದ್ರಿ, ಅಷ್ಟು ಟೇಸ್ಟಿಯಾಗಿ ಬರ್ತಾವ್ರಿ ನೋಡಿರಿ. ಇವಾಗ ಶೇಂಗಾ, ಹಸಿ ಶೇಂಗಾನ ಹಾಕೋಬೇಕ್ರಿ. ಹಸಿ ಶೇಂಗಾ ಐತಲ್ಲ, ಈ ಥರ ಹಿಟ್ಟೊಳಗೆ ಸ್ವಲ್ಪ ಸ್ವಲ್ಪ ಹಾಕೋರಿ. ಅಂದರೆ ಹಿಟ್ಟು ಎಷ್ಟು ಶೇಂಗಾ ಹಿಡಿತದ ಅಂತ ಗೊತ್ತಾಗಂಗಿಲ್ಲ ರೀ. ಬಟ್ ಅದಕ್ಕೆ ನಾವು ಸ್ವಲ್ಪ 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 ಹಾಕೊಂಡು ಅಂದ್ರೆ ಹಿಟ್ಟು ಪೂರ್ತಿಯಾಗಿ ಕವರಪ್ ಮಾಡ್ಕೊಳ್ತೈತ್ರಿ ಶೇಂಗಾನಿಂದ. ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ ನಾನು.
ನಾನು ಟೇಸ್ಟ್ ಮಾಡಿದ್ದೆ ರೀ, ಸ್ವಲ್ಪ ಖಾರ ಜಾಸ್ತಿ ಆಯಿತು ನನಗೆ. ಅದಕ್ಕೋಸ್ಕರ ಖಾರ ಮ್ಯಾನೇಜ್ ಮಾಡ್ಲಿಕ್ಕೆ ನಾನು ಏನು ಮಾಡಿದ್ದೀನಿ ಅಂತಂದ್ರೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ರೀ. ಅಕ್ಕಿ ಹಿಟ್ಟೊಳಗೆ ನಾವು ನೀರನ್ನು ಮಿಕ್ಸ್ ಮಾಡ್ಕೊಂಡು ಅದನ್ನು ಜಾಸ್ತಿ ಅಳ್ಕ ಮಾಡಂಗಿಲ್ಲ, ಗಟ್ಟಿಯಾಗೆ ಮಾಡ್ಕೋಬೇಕ್ರಿ ಅದನ್ನು. ಈ ಥರ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಮಿಕ್ಸಪ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಇದೇನು ಅಕ್ಕಿ ಹಿಟ್ಟು ಮಾಡಿರ್ತೀವಲ್ಲ ರೀ ನಾವು, ಅದು ಶೇಂಗಾದೊಳಗೆ ಹಾಕ್ಬೇಕ್ರಿ. ಅಂದರೆ ಇದನ್ನು ಹಾಕಿರೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಖಾರ ಮ್ಯಾನೇಜ್ ಆಗತ್ತೆ ರೀ, ಖಾರ ಹತ್ತೋದಿಲ್ಲ ರೀ. ನೀವು ಇದಕ್ಕಂತ ಅಲ್ರಿ, ಯಾವುದೋ ನೀವು ಪಲ್ಯ ಮಾಡ್ಕೊಂಡಿರಿ, ಯಾವುದೇ ಏನೋ ಮಾಡಿದ್ರಪ್ಪ ಅಂದ್ರೆ ಖಾರ ಜಾಸ್ತಿ ಆತಂದ್ರೆ ಈ ಥರ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ರಿ, ಮ್ಯಾನೇಜ್ ಆಗಿಬಿಡುತ್ತೆ ರೀ ಅದು. ಓಕೆ, ಈ ಥರ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಕಲಸ್ಕೊಂಬರ್ರಿ. ನೀಟಾಗಿ ಕಲಸ್ಕೊಂಡು ಆದಮೇಲೆ ಇವಾಗ ಎಣ್ಣೆ ಕಾದಿದೆ ಅಂತ ನೋಡೋಣ ರೀ. ಒಂದೇ ಒಂದು ಶೇಂಗಾ ಬೀಜ ಹಾಕಿ ನೋಡಿರಿ ಎಣ್ಣೆ ಕಾದಿದೆ ಅಂಥೇಳಿ. ಎಣ್ಣೆ ಕಾದಿದೆ ರೀ ಇವಾಗ. ಇವಾಗ ಏನು ಮಾಡಿರಿ, ಇದು ಶೇಂಗಾ ಇದೆ ಅಲ್ಲಿ, ನಾವು ಎಲ್ಲ ಒಮ್ಮೆ ಹಾಕಿದ್ರೆ ಅದು ಅದು ಇದಾಗಿಬಿಡುತ್ತೆ ರೀ. ಅದಕ್ಕೆ ಸ್ವಲ್ಪ ಚಮಚೆ ಒಳಗೆ ಈ ಥರ ಹಾಕ್ಕೊಂಡು ಕಶಿಂದ ಸ್ವಲ್ಪ ಎಣ್ಣೆ ಒಳಗೆ ಎದ್ದು ಬಿಟ್ಟು ನಾವು ಈ ಥರ ಅದನ್ನು ಬಿಡಿಸ್ತಾ ಬರ್ಬೇಕು ರೀ. ಕೆಲವೊಬ್ರು ಏನು ಮಾಡ್ತಾರೆ, ಕೈಲೇ ಒಂದೊಂದನ್ನು ಒಂದೊಂದನ್ನು ಬಿಡ್ತಾರೆ, ಬಟ್ ಅದು ತುಂಬ ಟೈಮ್ ತೊಗೊಳತ್ತೆ ರೀ. ಸೊ ಅದಕ್ಕೆ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಈ ಥರ ನಿಮ್ಗೆ ಚೆನ್ನಾಗಿ ಬರಲಿಲ್ಲಪ್ಪ ಅಂತಂದ್ರೆ ಕೈಲೇ ಸ್ವಲ್ಪ ಈ ಥರ ಉದುರಿಸ್ಕೊಳ್ತಾ ಉದುರಿಸ್ಕೊಳ್ತಾ ಬನ್ನಿ, ಅದು ಚೆನ್ನಾಗಿ ಬರುತ್ತೆ, ಇದಕ್ಕಿಂತ ಅದೇ ಚೆನ್ನಾಗಿ ಬರುತ್ತೆ. ಓಕೆ, ಈ ಥರ ನಾವು ಏನು ಇವಾಗ ಶೇಂಗಾ ಹಾಕ್ತೀವಲ್ಲ ಎಣ್ಣೆಲೆ, ಆವಾಗಲೇ ಚಮಚೆಯಿಂದ ಸ್ವಲ್ಪ ಸ್ವಲ್ಪ ಬಿಡಿಸ್ತಾ ಬರಬೇಕು. ಅಂದರೆ ತುಂಬ ಚೆನ್ನಾಗಿ ಅವು ಬಿಟ್ಕೊಳ್ತಾ ಬರುತ್ತೆ. ನೋಡ್ತಾ ಇದ್ರಲ್ಲ, ಚೆನ್ನಾಗಿ ಬಂದಿವೆ, ಇವಾಗ ಫ್ರೈ ಆಗಿದೆ. ಇವಾಗ ಒಂದು ಚಾನ್ಗೆಲೆ ಒಂದು ತಕ್ಕೊಂಡು ನಾವು ಎಣ್ಣೆನ ನೋಡ್ತಾ ಇದ್ದಿಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿವೆ ಅಂಥೇಳಿ. ಈ ಥರ ನಾವು ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ ಏನಾಗುತ್ತೆ ಅಂತಂದರೆ ನಾವು ಹೊಸ್ದಾಗಿ ಟ್ರೈ ಮಾಡ್ದಂಗೂ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಆಮೇಲೆ ಕರಿಬೇವು ಇದೆಯಲ್ಲ, ಕರಿಬೇವನ್ನು ಈ ಥರ ಎಣ್ಣೆಲೆ ಕರ್ಕೊಂಬಿಟ್ಟು ನಾವು ಶೇಂಗಾ ಮೇಲೆ ಹಾಕೋಬೋದು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿವೆ ಶೇಂಗಾ ಅಂಥೇಳಿ, ಮಸಾಲ ಶೇಂಗಾ. ಈ ವಿಡಿಯೋ ಅಥವಾ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಮನ್ಯಾಗ ನೀವು ಮಾಡ್ಕೊಂಡು ತಿನ್ನಿರಿ ಮತ್ತು ಹೆಂಗಾಗಿವೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇನ್ನೂ ಯಾರು ಮತ್ತು ಇನ್ನೊಂದು ಹೇಳ್ಬೇಕಂತಂದ್ರೆ ಪ್ಲೀಸ್ ಯಾರೂ ಫುಡ್ಡನ್ನು ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡ್ರಿ, ಎಷ್ಟಾಗುತ್ತೋ ಅಷ್ಟು ಸೇವ್ ಮಾಡ್ಕೊಳ್ರಿ. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ರೀ ನಾನು. ನೋಡ್ತಿರಿಲ್ಲ ಫ್ರೆಂಡ್ಸ್, ಎಷ್ಟು ಚಂದ ಆಗ್ಯಾವ ಅಂಥೇಳಿ ಶೇಂಗಾ. ಭಾಳ ಸಾಫ್ಟ್, ಭಾಳ ಕ್ರಿಸ್ಪಿ ಆಗ್ಯಾವ, ಕ್ರಿಸ್ಪಿ ಆಗ್ತಾವ್ರಿ. ಮತ್ತು ಇವ ಏನು ಒಂದು ಬಟ್ಲ ಶೇಂಗಾ ಒಳಗೆ ಜಾಸ್ತಿ ಆಗ್ತ್ರಿ.